ಇನ್ನು ಈಗಾಗಲೇ ಪಿತೃಪಕ್ಷ ಕಳೆಯುತ್ತಿದ್ದಂತೆ ದೆಹಲಿಗೆ ಯತ್ನಾಳ್ ಗೌಡ ಹಾಕ್ತಾ ಹೋಗ್ತಾ ಇದ್ದಾರೆ. ಅಮಿತ್ ಶಾರನ್ನ ಭೇಟಿಯಾಗಲಿರುವ ಹಿಂದೂ ಹುಲಿ, ಅಮಿತ್ ಶಾರನ್ನ ಭೇಟಿಯಾಗಲಿರುವಂತಹ ಹಿಂದೂ ಹುಲಿ ಯತ್ನಾಳ್ಗೆ ರಾಜ್ಯಾಧ್ಯಕ್ಷ ಪಟ್ಟ ಕಟ್ಟಲು ಸಜ್ಜಾಗಿರುವಂತಹ ಹೈಕಮಾಂಡ್. ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಕಟ್ಟುವ ಕೆಲಸಕ್ಕಿಳಿಯುವ ಯತ್ನಾಳ್, ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಸೌಂಡ್ ಮಾಡುವಂತೆ ಸೂಚನೆಗಳು ಸಾಧ್ಯತೆ ಇದೆ. ಪಕ್ಷ ಸಂಘಟನೆ ಹೋರಾಟದ ಕುರಿತು ಚರ್ಚೆ ಆಗುವ ಸಾಧ್ಯತೆಗಳು ಕೂಡ ಇದೆ. ಹೈಕಮಾಂಡ್ ಭೇಟಿ ಬಳಿಕ ಅಧ್ಯಕ್ಷ ಪಟ್ಟ ಕೇಳಿರುವುದು ಬಹುತೇಕ ಖಚಿತವಾಗಿದೆ. ಈಗಾಗಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಹಿಂದೂ ಹುಲಿ ಎಂದೇ ಈಗಾಗಲೇ ಪ್ರಖ್ಯಾತವಾಗಿರುವಂತಹ ಬಿಜೆಪಿ ನಾಯಕರಾದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅಮಿತ್ ಶಾರನ್ನ ಭೇಟಿ ಮಾಡುವುದಕ್ಕೆ ಹೋಗ್ತಾರೆ. ಈಗಾಗಲೇ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಯಾವ ಒಂದು ಕಾರಣಕ್ಕೆ ಜನರು ಅವರನ್ನು ಇಷ್ಟಪಡ್ತಾರೆ ಅಂದ್ರೆ ಅವರು ಮಾಡಿರುವಂತಹ ಒಂದಿಷ್ಟು ಒಳ್ಳೆಯ ಕೆಲಸಕ್ಕೆ, ಹಾಗೆ ಅವರಿನ ಒಂದು ಒಳ್ಳೆಯ ಮಾತುಗಳಿಗೆ, ಹಿಂದೂ ಪರವಾಗಿ ಎಲ್ಲೇ ಘಟನೆಗಳು, ಹಿಂದೂ ವಿರೋಧವಾಗಿ ಎಲ್ಲೇ ಘಟನೆಗಳು ನಡೆದರೂ ಕೂಡ ಅದರ ವಿರುದ್ಧವಾಗಿ ಇರ್ತಾರೆ, ಹಿಂದೂ ಪರವಾಗಿ ವಾಗ್ದಾಳಿಯನ್ನ ಮಾಡ್ತಾರೆ. ಇವರ ವಾಗ್ದಾಳಿಗೆ ಸರಿಸಮನಾಗಿ ವಾಗ್ದಾಳಿಯನ್ನ ಮಾಡುವಂತಹ ಶಕ್ತಿ ಮತ್ತು ಆ ಒಂದು ಧೈರ್ಯ ಯಾವ ಒಬ್ಬ ನಾಯಕನಿಗೂ ಕೂಡ ಇಲ್ಲ. ಆ ರೀತಿಯಾದಂತಹ ಒಂದು ವಾಗ್ದಾಳಿಯನ್ನು ಮಾಡುವಂತಹ ಒಬ್ಬ ಏಕೈಕ ಗಂಡು ಅಂದ್ರೆ ಅದು ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತ್ರ. ಒಂದು ಹಿಂದೂ ಹಿಂದೂ ಪರವಾಗಿ ಹಲವು ಘಟನೆಗಳು ಏನು ನಡೆದಿದ್ದಾವೆ ಅದರಲ್ಲೂ ಎಲ್ಲವೂ ಕೂಡ ಈಗಾಗಲೇ ಧ್ವನಿಯನ್ನು ಎತ್ತಿದ್ದಾರೆ. ಯಾವುದೇ ಒಂದು ಈಗಾಗಲೇ ಮದ್ದೂರಿನಲ್ಲಿ ನಡೆದಿರುವಂತಹ ಘಟನೆ ಆಗಿರ್ಬೋದು, ಗಣೇಶ ವಿಸರ್ಜನೆ ವೇಳೆ ನಡೆದಿರುವಂತಹ ಒಂದು ಘಟನೆ, ಇದೇ ರೀತಿಯಲ್ಲಿ ಸಾಕಷ್ಟು ಘಟನೆಗಳು ಈ ಒಂದು ಕರ್ನಾಟಕದಲ್ಲಿ ಯಾವುದೇ ಒಂದು ಭಾಗದಲ್ಲಿ ನಡೆದರೂ ಕೂಡ ಉತ್ತರ ಕರ್ನಾಟಕದ ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಧ್ವನಿಯನ್ನ ಎತ್ತುತ್ತಾರೆ. ಈಗಾಗಲೇ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಅಮಿತ್ ಶಾರನ್ನ ಭೇಟಿ ಮಾಡುವುದಕ್ಕೆ ಮುಂದಾಗಿರುವಂಥದ್ದು. ಈಗಾಗಲೇ ಬಿಜೆಪಿ ನಾಯಕರು ಕೂಡ ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟೋಕೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ರಾಜ್ಯವನ್ನು ರಾಜ್ಯಾಧ್ಯಕ್ಷ ಪಟ್ಟವನ್ನ ಕಟ್ಟೋಕೆ ಸಜ್ಜಾಗಿ ನಿಂತಿದೆ. ಹೈಕಮಾಂಡ್ ಕೂಡ ಈಗ ಸಜ್ಜಾಗಿ ನಿಂತಿರುವಂಥದ್ದು. ಬಿಜೆಪಿ ನಾಯಕರು, ಕಾರ್ಯಕರ್ತರು ಎಲ್ಲರೂ ಕೂಡ ಈಗ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮತ್ತೊಮ್ಮೆ ಪಕ್ಷಕ್ಕೆ ಬನ್ನಿ ಎಂದು ಕರೀತಾ ಇದ್ದಾರೆ. ರಾಜ್ಯ ಬಿಜೆಪಿ ಹೊಣೆಗಾರಿಕೆ ಯತ್ನಾಳ್ಗೆ ನೀಡುವ ಸಾಧ್ಯತೆ ಇದೆ. ನವರಾತ್ರಿ ಮುಗಿಯುವಷ್ಟರಲ್ಲಿ ರಾಜ್ಯ ಬಿಜೆಪಿಗೆ ಗುಡ್ ನ್ಯೂಸ್ ಸಿಗುತ್ತೆ. ಯತ್ನಾಳ್ರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿಸಲು ಸಕಲ ತಯಾರಿಗಳು ಕೂಡ ನಡೀತಾ ಇದೆ. ಹಿಂದೂ ಹುಲಿ ಅಖಾಡಕ್ಕಿಳಿದ್ರೆ ಎದುರಾಳಿಗಳು ತಂಡ ಫಿಕ್ಸ್. ಯತ್ನಾಳ್ ಬಾಗಿ ತೆರೆದ್ರೆ ಸಾಕು, ಆಡಳಿತ ನಾಯಕರು ಗಪ್ಚುಪ್ ಆಗ್ಬೇಕಾಗುತ್ತೆ. ಈ ಹಿನ್ನೆಲೆ ಯತ್ನಾಳ್ಗೆ ಮತ್ತೆ ಮಣೆ ಹಾಕಿರುವ ಹೈಕಮಾಂಡ್. ಈ ಹಿನ್ನೆಲೆ ಯತ್ನಾಳ್ ಬಿಜೆಪಿ ರಾಜ್ಯಾಧ್ಯಕ್ಷರಾಗುವುದು ಫಿಕ್ಸ್ ಫಿಕ್ಸ್.
ಈಗಾಗಲೇ ರಾಜ್ಯದಲ್ಲಿ ಒಂದು ರಾಜ್ಯದ ಬಿಜೆಪಿ ಹೊಣೆಗಾರಿಕೆ ಯತ್ನಾಳ್ಗೆ ನೀಡುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಹಲವು ಬಿಜೆಪಿ ನಾಯಕರು ಕೂಡ ಯತ್ನಾಳ್ ಅವರನ್ನ ವಾಪಸ್ ಕರೀತಾ ಇದ್ದಾರೆ ಬಿಜೆಪಿ ಪಕ್ಷಕ್ಕೆ. ಆ ಒಂದು ಬಿಜೆಪಿ ನಾಯಕ, ಒಂದು ಹಿಂದೂ ಹುಲಿ ಎಂದೇ ಹೆಸರಾಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಇಲ್ಲದೆ ಬಿಜೆ ಬಿಜೆಪಿ ಪಕ್ಷವೇ ಅನಾಥವಾದಂತಿದೆ, ಬೇಸತ್ತಿದೆ. ಸಪ್ಪೆ ಮುಖದಿಂದ ಬಿಜೆಪಿ ನಾಯಕರೆಲ್ಲರೂ ಇದ್ದಾರೆ. ಕರ್ನಾಟಕದಲ್ಲಿ ಯಾವುದೇ ಒಂದು ಘಟನೆ ನಡೆದರೂ ಕೂಡ, ಹಿಂದೂ ವಿರೋಧವಾಗಿ ನಡೆದರೂ ಕೂಡ ಯಾವ ಒಬ್ಬ ಬಿಜೆಪಿ ನಾಯಕನೂ ಕೂಡ ಮಾತಾಡ್ತಾ ಇಲ್ಲ. ಈ ಒಂದು ಬಿಜೆಪಿ ನಾಯಕರು ಯಾವ ಒಂದು ಬಿಜೆಪಿ ಹಿಂದೆ ಹೊರಗಡೆ ಹೋಗಿರುವಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಏನಾದರೂ ಈಗ ಬಿಜೆಪಿಯಲ್ಲಿ ಇದ್ದಿದ್ರೆ ಯಾವುದೇ ಒಂದು ಹೋರಾಟವಾಗಲಿ ಪ್ರತಿಯೊಂದು ಹೋರಾಟದಲ್ಲೂ ಕೂಡ ಭಾಗಿಯಾಗ್ತಾ ಇದ್ರು. ಮತ್ತು ಹಿಂದೂ ವಿರುದ್ಧವಾಗಿ ಏನೇ ಘಟನೆ ನಡೆದರೂ ಕೂಡ ಅದರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ರು. ಹಿಂದೂ ಪರವಾಗಿ ಧ್ವನಿಯನ್ನ ಎತ್ತಿ ಎದುರಾಳಿಗೆ ನಡುಕ ಹುಟ್ಟಿಸುವ ರೀತಿಯಲ್ಲಿ ವಾಗ್ದಾಳಿಯನ್ನ ಮಾಡ್ತಾ ಇದ್ರು ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು. ಈಗಾಗಲೇ ರಾಜ್ಯಾಧ್ಯಕ್ಷರನ್ನಾಗಿಸಲು ಸಕಲ ತಯಾರಿಗಳು ಕೂಡ ನಡೀತಾ ಇರುವಂಥದ್ದು. ಹಿಂದೂ ಹುಲಿ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ರಾಜ್ಯಾಧ್ಯಕ್ಷನಾಗಿ ಮಾಡೋದಕ್ಕೆ ಸಕಲ ತಯಾರಿಗಳು ಕೂಡ ನಡೀತಾ ಇದೆ. ಹಿಂದೂ ಹುಲಿ ಏನಾದರೂ ಅಖಾಡಕ್ಕೆ ಇಳಿದ್ರೆ ಎದುರಾಳಿಗಳು ತಂಡ ಫಿಕ್ಸ್. ಆದರೆ ಯತ್ನಾಳ್ ಅವರು ಬಾಯಿ ತೆರೆದ್ರೆ ಸಾಕು, ಆಡಳಿತ ನಾಯಕರು ಕೂಡ ಗಪ್ಚುಪ್ಪಾಗಬೇಕಾಗುತ್ತೆ. ಯಾಕಂದ್ರೆ ಇವರು ಮಾತನಾಡುವ ಶೈಲಿಯೇ ಹಾಗೆ, ಮಾತನಾಡುವ ರೀತಿಯೇ ಹಾಗೆ. ಇವರ ಮಾತಿನಲ್ಲೊಂದು ತೂಕ ಇರುತ್ತೆ. ಆ ಒಂದು ತೂಕವನ್ನು ಇಳಿಸೋದಕ್ಕೆ ವಿರೋಧ ಇವರ ವಿರುದ್ಧ ಇರುವವರಿಗೂ ಕೂಡ ಸಾಧ್ಯವಾಗುವುದಿಲ್ಲ. ಈ ಒಂದು ಹಿನ್ನೆಲೆ ಈಗಾಗಲೇ ಯತ್ನಾಳ್ಗೆ ಮತ್ತೆ ಮಣೆಯನ್ನು ಹಾಕ್ತಾ ಇರುವಂತಹ ಹೈಕಮಾಂಡ್ ಅವರು, ಬಿಜೆಪಿ ನಾಯಕರು, ಹಲವು ಕಾರ್ಯಕರ್ತರು ಕೂಡ ಈಗಾಗಲೇ ಮಣೆಯನ್ನು ಹಾಕ್ತಾ ಇದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಪವರ್ ಏನು ಎನ್ನುವುದು ಇಡೀ ಕರ್ನಾಟಕಕ್ಕೆ ಗೊತ್ತು. ಅದರಲ್ಲೂ ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿರುವಂತಹ ಪ್ರತಿಯೊಬ್ಬ ನಾಯಕನಿಗೂ ಗೊತ್ತು, ಪ್ರತಿಯೊಂದು ಜನಗಳಿಗೂ ಕೂಡ ಗೊತ್ತು.